ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮೊದಲೇ ನಮ್ಮ ಕನ್ನಡ ನೆಲ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಾವಿರಾರು ವೀರರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ್ದಾರೆ. ಅಂಥ ವೀರರಲ್ಲಿ ಎಲೆಮರೆ ಕಾಯಿಯಾಗಿ ಉಳಿದ ವೀರರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇಂದಿನ ಕಥೆ ಬ್ರಿಟಿಷರ ದಬ್ಬಾಳಿಕೆಯನ್ನ ಎದುರಿಸಿದ ವೀರರ ಕಥೆ. ಇಂದಿನ ಕಥೆ ಬ್ರಿಟಿಷರ ಆಳ್ವಿಕೆಯನ್ನು ವಿರೋಧಿಸಿದ ಕಥೆ. ಇಂದಿನ ಕಥೆ ಜನಸಾಮಾನ್ಯರಿಗೆ ಅಷ್ಟಾಗಿ ಪರಿಚಯವಿಲ್ಲದ, ಸ್ವಾತಂತ್ರ್ಯಕ್ಕಾಗಿ ಅವಿರತವಾಗಿ ಶ್ರಮಿಸಿದ ವೀರರ ಕಥೆ. ಇಂಥ ನಾಲ್ಕು ಮಹಾವೀರರ ಬಗ್ಗೆ ನಾವಿವತ್ತು ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಭಾಸ್ಕರ ರಾವ್ ಭಾವೆ ಅಲಿಯಾಸ್ ಬಾಬಾ ಸಾಹೇಬ್ರು ಹದಿನೆಂಟುನೂರ ನಲವತ್ತೆರಡರಿಂದ ಹದಿನೆಂಟುನೂರ ಐವತ್ತೆಂಟರವರೆಗೆ ನರಗುಂದ ಸಂಸ್ಥಾನವನ್ನ ಆಳ್ದವರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯೇ ಬ್ರಿಟಿಷರ ವಿರುದ್ಧ ಬಾಬಾ ಸಾಹೇಬರು ತಿರುಗಿ ಬೀಳೋಕೆ ಮುಖ್ಯ ಕಾರಣ. ಪುತ್ರ ಸಂತಾನವಿಲ್ಲದ ಬಾಬಾ ಸಾಹೇಬರಿಗೆ ದತ್ತು ತಗೊಳ್ಳೋಕೆ ಲಾರ್ಡ್ ಡಾಲ್ಹೌಸಿ ಅನುಮತಿ ನೀಡಲಿಲ್ಲ. ಬ್ರಿಟಿಷರು ನರಗುಂದವನ್ನು ವಶಪಡಿಸಿಕೊಳ್ಳೋಕೆ ಸಂಚು ರೂಪಿಸಿದ್ರು. ನಿಶಸ್ತ್ರ ಕಾಯ್ದೆಯಡಿ ಸಂಸ್ಥಾನದ ಶಸ್ತ್ರಾಸ್ತ್ರಗಳನ್ನ ವಶ ಮಾಡಿಕೊಳ್ಳೋಕೆ ಪ್ರಯತ್ನ ಪಟ್ರು. ಜೊತೆಗೆ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಭಾವವೂ ಇನ್ನೂ ಮಾಸಿರ್ಲಿಲ್ಲ. ಬಾಬಾ ಸಾಹೇಬರು ಮುಂಡರಗಿ ಭೀಮರಾಯ, ಸುರಪುರ ವೆಂಕಟಪ್ಪ ನಾಯಕರಂತ ಹೋರಾಟಗಾರರ ಜೊತೆ ಮಾತುಕತೆ ನಡೆಸಿ ದಂಗೆಗೆ ಸಿದ್ಧರಾದರು. ಅದು ಹದಿನೆಂಟುನೂರ ಐವತ್ತೆಂಟರ ಮೇ ಇಪ್ಪತ್ತೊಂಬತ್ತು ರಾತ್ರಿ ಸಮಯ. ಬ್ರಿಟಿಷ್ ಅಧಿಕಾರಿ ಮ್ಯಾನ್ಸನ್ ನರಗುಂದವನ್ನ ಬಲ ಪ್ರದರ್ಶನದ ಮೂಲಕ ವಶ ಮಾಡ್ಕೊಳ್ಳೋಕೆ ಮುಂದಾದ. ಸುರೇಬಾನದ ಹನುಮಂತನ ಗುಡಿಯಲ್ಲಿ ಮ್ಯಾನ್ಸನ್ ವಿಶ್ರಾಂತಿ ಪಡ್ಕೊಳ್ತಿದ್ದಾಗ ಬಾಬಾ ಸಾಹೇಬರು ತಮ್ಮ ಆಪ್ತ ವಿಷ್ಣುಪಂತನ ಜೊತೆ ದಾಳಿ ಮಾಡಿ ಮ್ಯಾನ್ಸನ್ನ ತಲೆಯನ್ನ ಕತ್ತರಿಸಿ ಹಾಕ್ತಾರೆ. ಮ್ಯಾನ್ಸನ್ನ ಭೀಕರ ಹತ್ಯೆಯಿಂದ ರೊಚ್ಚಿಗೆದ್ದ ಬ್ರಿಟಿಷರು ಕರ್ನಲ್ ಮಾಲ್ಕಮ್ ನಾಯಕತ್ವದಲ್ಲಿ ಜೂನ್ ಒಂದರಂದು ನರಗುಂದದ ಮೇಲೆ ದಾಳಿ ಮಾಡ್ತಾರೆ. ಯುದ್ಧದ ಸಮಯದಲ್ಲಿ ಬಾಬಾ ಸಾಹೇಬರ ಪಾಳಯದ ಜನ ಮದ್ದುಗುಂಡುಗಳಿಗೆ ಸಗಣಿ ಬೆರೆಸ್ತಾರೆ. ಇನ್ನೇನು ಯುದ್ಧದಲ್ಲಿ ಸೋಲ್ತೀವಿ ಅಂತ ಗೊತ್ತಾಗ್ತಿದ್ದ ಹಾಗೆ ಬಾಬಾ ಸಾಹೇಬರು ಕೋಟೆ ಬಿಟ್ಟು ತೋರ್ಗಲ್ ಸಮೀಪದ ಕಾಡಿಗೆ ಹೋಗ್ತಾರೆ. ಆದರೆ ಮತ್ತೆ ತಮ್ಮದೇ ಜನಗಳ ದ್ರೋಹದಿಂದ ಜೂನ್ ಎರಡರಂದು ಬಾಬಾ ಸಾಹೇಬರು ಸೆರೆಯಾಗ್ತಾರೆ. ಜೂನ್ ಹನ್ನೆರಡು ಹದಿನೆಂಟುನೂರ ಐವತ್ತೆಂಟರಂದು ಬೆಳಗಾವಿಯಲ್ಲಿ ಈ ಹೋರಾಟಗಾರನನ್ನ ಗಲ್ಲಿಗೇರಿಸಲಾಗುತ್ತೆ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ನಮಗೆ ಗೊತ್ತೇ ಇದೆ. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರನ್ನ ತನ್ನ ಪ್ರಾಣ ಒತ್ತೆ ಇಟ್ಟು ರಕ್ಷಣೆ ಮಾಡಿದ ಮತ್ತೊಬ್ಬ ಅಂಗರಕ್ಷಕನ ಬಗ್ಗೆ ಗೊತ್ತಾ? ಅವರೇ ಅಮಟೂರು ಬಾಳಪ್ಪ. ಇವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮದವರು. ಗುಂಡು ಹಾರಿಸೋದ್ರಲ್ಲಿ, ಖಡ್ಗ ಜಳಪಿಸೋದ್ರಲ್ಲಿ ಮತ್ತು ಬರ್ಚಿ ಎಸೆತದಲ್ಲಿ ಪ್ರವೀಣ್ರು. ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೊಂದು ಮೊದಲ ಆಂಗ್ಲೋ ಕಿತ್ತೂರ್ ಯುದ್ಧದ ಸಮಯ. ಬ್ರಿಟಿಷ್ ಅಧಿಕಾರಿಯಾದ ಥ್ಯಾಕ್ರೆ ಕಿತ್ತೂರಿನ ಕೋಟೆ ಮೇಲೆ ದಾಳಿ ಮಾಡಿದಾಗ ಚೆನ್ನಮ್ಮನ ಸೈನ್ಯ ನಿರ್ಭೀತಿಯಿಂದ ಯುದ್ಧ ಮಾಡ್ತು. ಥ್ಯಾಕ್ರೆಯನ್ನ ಗುಂಡಿಕ್ಕಿ ಕೊಲ್ಲಲಾಯಿತು. ಈ ಘಟನೆ ಕಿತ್ತೂರಿಗೆ ಮೊದಲ ವಿಜಯದ ಕಿರೀಟ ತಂದುಕೊಡ್ತು. ಡಿಸೆಂಬರ್ ನಾಲ್ಕು ಹದಿನೆಂಟುನೂರ ಇಪ್ಪತ್ನಾಲ್ಕರಂದು ಬ್ರಿಟಿಷರು ಎರಡನೇ ಬಾರಿ ದಾಳಿ ನಡೆಸಿದ್ರು. ಈ ಭೀಕರ ಯುದ್ಧದಲ್ಲಿ ರಾಣಿ ಚೆನ್ನಮ್ಮನವರ ಜೀವಕ್ಕೆ ಅಪಾಯ ಎದುರಾದಾಗ ಬಾಳಪ್ಪನವರು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ರಾಣಿ ಚೆನ್ನಮ್ಮನವರನ್ನ ರಕ್ಷಣೆ ಮಾಡ್ತಾರೆ, ವೀರಮರಣ ಕಾಣ್ತಾರೆ. ಇವರ ಈ ತ್ಯಾಗದಿಂದ ರಾಣಿ ಚೆನ್ನಮ್ಮ ಬದುಕುಳಿತಾರೆ, ಸಂಗೊಳ್ಳಿ ರಾಯಣ್ಣನಿಗೆ ಸ್ಫೂರ್ತಿಯಾಗ್ತಾರೆ. ದೋಂಡಿಯ ವಾಗ್ನ ಹೆಸರನ್ನ ಅನೇಕರು ಕೇಳೇ ಇರ್ತೀರಾ. ಆದ್ರೆ ಆತ ಹೇಗೆ ಬ್ರಿಟಿಷರ ವಿರುದ್ಧ ಹೋರಾಡ್ದ ಅನ್ನೋದು ಕೆಲವು ಜನಕ್ಕೆ ಮಾತ್ರ ಗೊತ್ತು. ದೋಂಡಿಯ ವಾಗ್ನನ್ನ ಬ್ರಿಟಿಷರು ಹುಲಿ ಅಂತಾನೆ ಕರಿತಿದ್ರು. ಮರಾಠಿಯಲ್ಲಿ ವಾಘ್ ಅಂದರೆ ಹುಲಿ ಅಂತ ಅರ್ಥ. ದೋಂಡಿಯ ವಾಘ್ನ ಮೂಲ ಹೆಸರು ಧಂಡೋಪಂತ ಅಥವಾ ಧಂಡೋಜಿ. ಈತ ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಚನ್ನಗಿರಿಯ ಮರಾಠಿ ಪವಾರ್ ಪಂಗಡದ ಕುಟುಂಬದಲ್ಲಿ ಜನಿಸ್ತಾನೆ. ಗುರು ಸಿದ್ದಪ್ಪ ಶೆಟ್ಟರ ಗರಡಿಯಲ್ಲಿ ಯುದ್ಧ ಕೌಶಲ್ಯ ಕಲಿತಾನೆ. ನಂತರ ಹೈದರ್ ಅಲಿಯ ಸೈನ್ಯಕ್ಕೆ ಸೇರ್ಕೊಂಡು ಅತಿ ಬೇಗನೆ ಅಶ್ವದಳದ ನಾಯಕ ಅಂದ್ರೆ ಶಿಲ್ಲೆದಾರ್ ಪದವಿಗೆ ಏರ್ತಾನೆ. ಆದರೆ ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಕೆಲವು ಕಾರಣಗಳಿಂದ ಟಿಪ್ಪು ಸೈನ್ಯದಿಂದ ಹೊರಬರ್ತಾನೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನದೇ ಆದ ಹೋರಾಟವನ್ನ ಆರಂಭಿಸ್ತಾನೆ. ಮೈಸೂರು ರಾಜ್ಯ ಮತ್ತು ಮರಾಠ ರಾಜ್ಯದ ಗಡಿ ಭಾಗಗಳಲ್ಲಿ ದಾಳಿಗಳನ್ನ ನಡೆಸ್ತಾನೆ. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುವಿನ ಅಂತ್ಯ ಆದಾಗ ದೋಂಡಿಯ ವಾಘ್ ಸೈನ್ಯವೊಂದನ್ನು ಕಟ್ಕೊಂಡು ಧಾರವಾಡ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ತೆರಿಗೆ ವಿಧಿಸಿ ತಾನೇ ಆಡಳಿತ ನಡೆಸಲು ಮುಂದಾಗ್ತಾನೆ. ಬ್ರಿಟಿಷರ ಅಧೀನದ ಪ್ರದೇಶಗಳನ್ನ ಲೂಟಿ ಮಾಡ್ತಾನೆ. ದಿನ ಕಳೆದಂತೆ ದೋಂಡಿಯ ವಾಘ್ನ ಖ್ಯಾತಿ ಹೆಚ್ಚಾಗುತ್ತೆ. ಬ್ರಿಟಿಷರು ಎಂಬ ಕೆಂಪು ಕೋತಿಗಳ ಮುಖ ಕೋಪದಿಂದ, ಅವಮಾನದಿಂದ ಮತ್ತಷ್ಟು ಕೆಂಪಗಾಗುತ್ತೆ. ಹೇಗಾದ್ರೂ ಮಾಡಿ ದೋಂಡಿಯ ವಾಘ್ನನ್ನ ಸೆರೆ ಹಿಡಿಯೋದು ಅಥವಾ ಸಾಯಿಸೋದು ಅವರಿಗೆ ನಿರ್ಣಾಯಕವಾಗುತ್ತೆ. ದೋಂಡಿಯ ವಾಘ್ನನ್ನ ಹೇಗಾದ್ರೂ ಮಾಡಿ ಸೆರೆ ಹಿಡಿಬೇಕು ಅಂತ ಅಂದಿನ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲಸ್ಲಿ ಆಗಿನ ಯುವ ಅಧಿಕಾರಿಯಾಗಿದ್ದ ಅರ್ಥರ್ ವೆಲ್ಲಸ್ಲಿ ನೇತೃತ್ವದಲ್ಲಿ ಸೈನ್ಯ ನಿಯೋಜಿಸ್ತಾನೆ. ಸೆಪ್ಟೆಂಬರ್ ಹತ್ತು ಸಾವಿರದ ಎಂಟುನೂರರಂದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೋಟ್ನಕಲ್ನಲ್ಲಿ ನಡೆದ ಯುದ್ಧದಲ್ಲಿ ದೋಂಡಿಯ ವಾಘ್ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಹುತಾತ್ಮನಾಗ್ತಾನೆ. ಗುಡ್ಡೆಮನೆ ಅಪ್ಪಯ್ಯಗೌಡ ಇತಿಹಾಸದಲ್ಲಿ ಅಷ್ಟಾಗಿ ಗಮನಕ್ಕೆ ಬಾರದೇ ಇರುವ ಮತ್ತೊಬ್ಬ ಸ್ವಾತಂತ್ರ್ಯ ಸೇನಾನಿ. ಇವರು ಆರಂಭದಲ್ಲಿ ಕೊಡಗಿನ ಅರಸ ಎರಡನೇ ಲಿಂಗರಾಜೇಂದ್ರನ ಅಡಿಯಲ್ಲಿ ಜಮಾದಾರರಾಗಿ ಸೇವೆ ಸಲ್ಲಿಸಿ ನಂತರ ಚಿಕ್ಕವೀರ ರಾಜೇಂದ್ರನ ಆಡಳಿತದಲ್ಲಿ ಸುಬೇದಾರಾಗಿ ಬಡ್ತಿ ಪಡಿತಾರೆ. ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಬ್ರಿಟಿಷರು ಕೊಡಗನ್ನು ವಶ ಮಾಡಿಕೊಂಡಾಗ ಅಪ್ಪಯ್ಯಗೌಡ ಅವರು ಬ್ರಿಟಿಷರ ನಡೆಯನ್ನು ವಿರೋಧಿಸಿ ಅವರ ವಿರುದ್ಧ ಸಮರ ಸಾರ್ತಾರೆ. ಕೊಡಗಿನ ಸುತ್ತಮುತ್ತಲಿನ ಜನರನ್ನು ಒಟ್ಟುಗೂಡಿಸಿ ಬ್ರಿಟಿಷರ ಪ್ರದೇಶಗಳ ಮೇಲೆ ದಾಳಿ ಮಾಡ್ತಾ ಅವರಿಗೆ ಸಿಂಹಸ್ವಪ್ನವಾಗ್ತಾರೆ. ನಂತರ ಮಂಗಳೂರಿನಲ್ಲಿ ಬ್ರಿಟಿಷರನ್ನ ಸೋಲಿಸಿ ಹದಿಮೂರು ದಿನಗಳ ಕಾಲ ಸ್ವತಂತ್ರ ಸರ್ಕಾರವನ್ನು ನಡೆಸ್ತಾರೆ. ಬ್ರಿಟಿಷರಿಗೆ ಇದು ನುಂಗಲಾರದ ತುತ್ತಾಗುತ್ತೆ. ನಂತರ ಬ್ರಿಟಿಷರು ಅಪ್ಪಯ್ಯ ಅವರಿಗೆ ದೇಶದ್ರೋಹಿ ಎಂಬ ಪಟ್ಟ ಕಟ್ತಾರೆ. ಸಾವಿರದ ಎಂಟುನೂರ ಮೂವತ್ತೇಳರ ಅಕ್ಟೋಬರ್ ಮೂವತ್ತೊಂದರಂದು ಅಪ್ಪಯ್ಯಗೌಡ ಅವರನ್ನ ಸೆರೆ ಹಿಡಿದು ಮಡಿಕೇರಿ ಕೋಟೆಯ ಮುಂದೆ ಗಲ್ಲಿಗೇರಿಸಲಾಗುತ್ತೆ. ನಮಗೆ ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿದ್ದಲ್ಲ, ಇಂಥ ವೀರರ ತ್ಯಾಗದಿಂದ ಸಿಕ್ಕಿದ್ದು. ಇಂಥ ವೀರರು ನಮ್ಮ ಕನ್ನಡ ನಾಡಿನವರು ಅನ್ನೋದೇ ನಮಗೆ ಹೆಮ್ಮೆ. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಮ್ಮ ವೀರರನ್ನ ಗೌರವಿಸೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದ.